ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಷಯ ಏನು ಅಂತಂದರೆ ಸಿಂಪಲ್ ವಿಷಯ. ನಾವು ನಮ್ಮ ಹತ್ರ ಏನು ಮಾವಿನ ಹಣ್ಣಿರುತ್ತಲ್ಲ, ಅದನ್ನು ಯಾವ ರೀತಿ ಕಟ್ ಮಾಡಿ ನಾವು ಹಣ್ಣು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಆಗಿರುತ್ತೆ. ನಾವು ಆ್ಯಕ್ಚುಲಿ ಸುಮ್ಮನೆ ಹೆಂಗೆ ಬೇಕಂಗೆ ಕಿತ್ತಾಗ ಹಾಲು ಬರುತ್ತದು. ಹಾಲು ಬಂದಾಗ ಫುಲ್ಲು ಕಾಯಿ ತುಂಬ ಮೇಲ್ಗಡೆ ಎಲ್ಲ ಏನು ಬರುತ್ತೆ, ಆ ಫುಲ್ಲು ಹಾಲೆಲ್ಲ ಆಗಿ ಅದು ಫುಲ್ಲು ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಯಾವ ಥರ ಅಂತಂದರೆ ನಾನು ತೋರಿಸ್ತೀನಿ ಇವಾಗ. ನೋಡಿ ಇಲ್ಲಿ ನೋಡಿ, ಈ ಥರ ಕಲರ್ ಆಗುತ್ತೆ. ಈ ಥರ ಇದು ಒಂದು ಕಡೆ ಆಗೋದಿಲ್ಲ, ಫುಲ್ಲು ಕಡೆ ಆಗಿಬಿಡುತ್ತೆ ಕಲರು. ನೋಡಿ ಈ ಥರ ಆಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ, ಫುಲ್ಲು ಬ್ಲ್ಯಾಕ್ ಕಲರ್ ಆಗಬಾರ್ದು ಅಂತಂದರೆ ಯಾವ ಥರ ನಾವು ಹಣ್ಣನ್ನು ಕಟ್ ಮಾಡಬೇಕು ಅಂತಂದರೆ, ನೋಡಿ ನಾನು ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಹಣ್ಣಿದೆ. ಇವಾಗ ನಾವು ನೋಡಿ ಇಲ್ಲಿಗೆ ಕಟ್ ಮಾಡಿದಾಗ, ಅಂದರೆ ಇದು ತಾಳ ಅಂತೀವಲ್ಲ, ಈ ಬುಡಕ್ಕೆ ಕಟ್ ಮಾಡಿದಾಗ ಇಲ್ಲೆಲ್ಲ ಫುಲ್ ಹಾಲೆಲ್ಲ ಏನಾಗುತ್ತೆ, ಮೇಲ್ಗಡೆ ಎಲ್ಲ ಫುಲ್ಲು ಹಾಲು ಹರಿಯುತ್ತೆ. ಅರ್ಧಾಗ ಏನಾಗುತ್ತೆ, ಇದೆಲ್ಲ ಫುಲ್ಲು ಬ್ಲ್ಯಾಕಿಶ್ ಆಗೋಗ್ಬಿಡುತ್ತೆ. ಫುಲ್ ಬ್ಲ್ಯಾಕ್ ಆದಾಗ ಅದು ಯಾರೂ ಪರ್ಚೇಸ್ ಮಾಡಲ್ಲ ನಮಗೆ. ಬಟ್ ಮೇಲ್ಗಡೆ ಹಣ್ಣು ಏನಾಗಿರುತ್ತೆ, ಇದೆಲ್ಲ ಕಲರ್ ಬ್ಲ್ಯಾಕ್ ಕಲರ್ ಆಗೋಗ್ಬಿಟ್ಟಿರುತ್ತೆ. ನಾನು ಆವಾಗಲೇ ಒಂದು ತೋರಿಸಿದ್ನಲ್ಲ, ಆ ಥರ ಆಗಿರುತ್ತೆ. ಬಟ್ ಅದನ್ನು ಯಾರೂ ಪರ್ಚೇಸ್ ಮಾಡಲ್ಲ. ಹಾಗಾಗಿ ನಾವು ಇದನ್ನು ಎಲ್ಲಿ ಕಟ್ ಮಾಡಬೇಕು ಅಂತಂದರೆ, ಇದನ್ನು ಕಟ್ ಮಾಡಿದಾಗ ಹಾಲು ಬರಬಾರ್ದು ನಮಗೆ. ಆವಾಗ ಅದನ್ನೇ ನೀಟಾಗಿ ಇಟ್ಟಾಗ ಅದು ನೀಟಾಗಿ ಹಣ್ಣಾಗುತ್ತೆ. ಹಾಗಾಗಿ ಇಲ್ಲಿ ಬುಡಕ್ಕೆ ಕಟ್ ಮಾಡಿ ಹಾಲೇನು ಬರುತ್ತಲ್ಲ, ಅಲ್ಲಿಗೆ ಎಕ್ಸಾಕ್ಟಾಗಿ ಯಾವತ್ತೂ ಕಟ್ ಮಾಡಬಾರ್ದು. ಈಗ ತೋರಿಸ್ತೀನಿ ನಾನೊಂದು ಹೆಂಗೆ ಕಟ್ ಮಾಡಬೇಕು ಅಂತ. ನಮಸ್ತೆ. ನೋಡಿ ಇವಾಗ ಆ್ಯಕ್ಚುಲಿ ನಾನೇನು ಹಾಲು ಬರುತ್ತೆ ಅಂತ ಹೇಳಿದ್ನಲ್ಲ, ಇವಾಗ ಹಾಲು ಬರೋ ಥರ ಇದನ್ನು ಕೀಳ್ತೀನಿ ನೋಡಿ. ಕಟ್ ಮಾಡಿ ಅದನ್ನು ನೀಟಾಗಿ, ಹಾಲು ಬರೋ ಥರ ಬುಡಕ್ಕೆ. ನೋಡಿ ಇಲ್ಲಿ ಇವಾಗೇನು ಹಾಲು ಬರ್ತಾ ಇದೆಯಲ್ಲ ನಿಮಗೆ, ನೋಡಿ ಇಲ್ಲಿ ಕಾಣಿಸ್ತಿಲ್ಲ ನಿಮಗೆ ಆಯಿಲ್ ಥರ ಏನು ಆಯಿಲ್ ಬರ್ತಿ ನೋಡಿ, ಎಷ್ಟು ಬರ್ತಾ ಇದೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದು ಕ್ಯಾಮ್ರಾ ಕಾಣಿಸ್ತಿದೆಯಲ್ಲ ನೀಟಾಗಿ ನೋಡಿ. ನೋಡಿ ಇದು ಇವಾಗ ಎಲ್ಲೆಲ್ಲಿ ತಲುಪಿದೆಯೋ ಇಷ್ಟೂ ಸಹಿತ ಹಣ್ಣು ಹಾಳಾಗುತ್ತೆ. ಇದು ಹಣ್ಣಾದಮೇಲೆ ಫುಲ್ಲು ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಫುಲ್ಲು ಬ್ಲ್ಯಾಕ್ ಅಂತಂದರೆ 100% ಬ್ಲ್ಯಾಕ್ ಆಗುತ್ತೆ. ಆವಾಗ ಇದನ್ನು ಯಾರು ನಾವು ಸೇಲ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಹಣ್ಣು ಮಾಡಲಿಕ್ಕೆ ಇದನ್ನು ಕಟ್ ಮಾಡ್ತೀವಿ ಅಂತಂದಾಗ ದಯವಿಟ್ಟು ಯಾರು ಈ ಥರ ನಾವು ಈ ಥರ ಹಾಲು ಬರೋ ಥರ ಯಾವತ್ತು ಮಾವಿನಕಾಯಿನ ಕಟ್ ಮಾಡಬಾರ್ದು. ಎಷ್ಟು ಬಿಟ್ಟು ತೊಟ್ಟನ್ನ ಬಿಟ್ಟು ನಾವು ಕಟ್ ಮಾಡಬೇಕು ಅಂತ ಈಗ ಒಂದು ತೋರಿಸ್ತೀನಿ. ಹಾಗಾಗಿ ನಾನೆಲ್ಲ ಮಾವಿನ ಗಿಡ ಯಾರು ಇಟ್ಟಿದ್ದೀರಾ ಅವರು ಇದನ್ನು ಫಾಲೋ ಮಾಡಿದ್ರೆ ಹಣ್ಣು ನಮಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ. ತೋರಿಸ್ತೀನಿ ಇವಾಗ ನೋಡಿ. ನೋಡಿ ನೋಡಿ ಇವಾಗ ಇದು ಹಣ್ಣಿದೆಯಲ್ಲ ಇದು, ಈಗ ನೋಡಿ ಎಷ್ಟು ನೀಟಾಗಿದೆ ಅಂತಂದರೆ ನಿಮ್ಗೆ ಯಾವುದೇ ಕಲೆ ಇಲ್ಲ, ಇದು ಇಷ್ಟು ನೀಟಾಗಿದೆ. ಇದನ್ನು ಇವಾಗ ಯಾವ ಥರ ಕಟ್ ಮಾಡಬೇಕು, ಎಷ್ಟುದ್ದ ಬಿಟ್ಟು ಕಟ್ ಮಾಡಬೇಕು ಅಂತ ನಾವು ತೋರಿಸ್ತೀವಿ ನೋಡಿ. ಇವಾಗ ಕಟ್ ಮಾಡಿ ನೋಡಿ, ಹತ್ತತ್ರ ಇದೆಷ್ಟು ನೋಡಿ, ನಮ್ಮದು ಏನೋ ಒಂದು ಬೆರಳಿಂದ ಏನೋ ಲೈನ್ ಬರುತ್ತಲ್ಲ ಅಷ್ಟು ಒಂದು ಇಂಚ ಇದು. ಓಕೆ, ಇಷ್ಟನ್ನು ಕಟ್ ಮಾಡಿದಾಗ ನಾವು ನಮಗೆ ಯಾವುದೇ ರೀತಿಯ ನೋಡಿ ಹಾಲು ಅನ್ನೋದು ಬರೋದಿಲ್ಲ. ನೋಡಿ ಎಲ್ಲೂ ಒಂಚೂರು ಲೀಕ್ ಆಗ್ತಾ ಇಲ್ಲ. ಇದು ಹಣ್ಣು ಒಳ್ಳೆ ಶೈನಿಂಗ್ ಬರುತ್ತೆ ಹಣ್ಣಾದಾಗ ನಮಗೆ. ನೋಡಿ ಈ ಥರ ನಾವು ಕಟ್ ಮಾಡಬೇಕು. ನೋಡಿ ಇಲ್ಲಿ ನಾನು ಮೇಲ್ಗಡೆ ಏನು ಕಟ್ ಮಾಡಿದ್ದೀನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಒಂದು ಚೂರು ನನ್ನ ಬೆರಳಿಗೆ ಹಾಲು ಬಂದಿಲ್ಲ ಇದು. ಹಾಗಾಗಿ ನೋಡಿ, ನಾವು ಈ ಥರ ಹಣ್ಣನ್ನು ಕಟ್ ಮಾಡಬೇಕಾಗತ್ತೆ. ನೋಡಿ, ಎಲ್ಲನೂ ನಾವು ಅಲ್ಲೇ ಕಟ್ ಮಾಡ್ತಾಯಿದ್ದೀವಿ ನೋಡಿ, ಚೆನ್ನಾಗಿ ಬರುತ್ತೆ. ನಾವು ಆ್ಯಕ್ಚುಲಿ ನಮ್ಗೆ ಗೊತ್ತಿರಲಿಲ್ಲ ಇದು, ನಾನು ತೋರಿಸ್ತೀನಿ ಇವಾಗ. ನಾನು ಆವಾಗಲೇ ಏನೋ ಹಾಲು ಬಂತಲ್ಲ ಆ ಸ್ಟೇಜಲ್ಲಿ ಎಲ್ಲರೂ ಆ ಥರ ಕಟ್ ಮಾಡಿ ನಾವು ಉಲ್ಟಾ ಮಾಡಿಟ್ಟು ಆ ಥರ ಏನೋ ಮಾಡ್ತಾಯಿದ್ರಿ. ಬಟ್ ಅದೆಲ್ಲ ಫುಲ್ಲು ಹಣ್ಣು ಹಾಳಾಗ್ತಿತ್ತು ನಮಗೆ. ಹಾಗಾಗಿ ನಮ್ಗೆ ಯಾರೋ ಒಬ್ರು ಕೇಳಿದಾಗ ಈ ಥರ ಹೇಳಿದ್ರು, ಈ ಥರ ಮಾಡಿ ನೀಟಾಗುತ್ತೆ ಅಂತ. ಅದು ಲಾಸ್ಟ್ ವೀಕ್ ನಾವು ಟ್ರಯಲ್ ಮಾಡಿದಾಗ ನಮಗೆ ಚೆನ್ನಾಗಿ ಬಂತು ಹಣ್ಣು. ಹಾಗಾಗಿ ಇನ್ನು ಫರ್ದರ್ ಯಾವುದೇ ಮಾವಿನ ಹಣ್ಣು ಕೀಳ್ತೀರಾ ಅಂತಂದರೆ ದಯಮಾಡಿ 1 ಇಂಚ್ ಬಿಟ್ಟು ಕಿತ್ತಾಗ ನಿಮಗೆ ಹಾಲು ಮೇಲೆಲ್ಲ ಸುರಿಯಲ್ಲ, ಹಾಗಾಗಿ ಹಣ್ಣು ಚೆನ್ನಾಗಾಗುತ್ತೆ. ದಯಮಾಡಿ ಈ ಥರ ನೀವು ಹಣ್ಣನ್ನು ಕಟ್ ಮಾಡಿ ಹಣ್ಣು ಮಾಡಿದಾಗ ನಿಮಗೆ ಚೆನ್ನಾಗಿ ಹಣ್ಣಾಗುತ್ತೆ. ದಯಮಾಡಿ ಈ ರೀತಿ ನೀವು ಹಣ್ಣನ್ನು ಕಟ್ ಮಾಡಿ ತಿಂದರೆ ಅಥವಾ ಮಾರಾಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಮಸ್ಕಾರ.